ಎಡ್ಡು ಕೆಡ್ಡು ಕುಡಿದ ಮಕ್ಕಳ ನೀ ಹೇಳಕತ್ತಿ. ಒಂದೇ ಮಾತು, ಒಂದೇ ಮಾತು.
ಏನವ?
ನಿಮ್ಮ ಅಪ್ಪನ ದೋತ್ರ ನಮ್ಮ ಅವ್ವನ ಸೇರಿಗೆ ಟಚ್ ಆಗಲಾರದೆ ಹೆಣ್ಣು ಕೂಸಿನ ನಾ ದೈವದ ಕೈಯಾಗ ಮಂಗಳಾರತಿ ಮಾಡ್ಬಿಡದೆ ಕೊಡ್ತೀನಿ.
ಹೌದು.
ನಮ್ಮ ಅವ್ವನ ಸೀರೆ ನಿಮ್ಮ ಅಪ್ಪನ ದೋತ್ರಕ್ಕೆ ಟಚ್ ಮಾಡ್ಲಾರ್ದೆ ಗಂಡ ಕೂಸಿನ ದೈವಕ್ಕೆ ನೀ ಕೊಟ್ಟು ಮಂಗಳಾರತಿ ಮಾಡು.
ಕರಿವಾರ ಸೌಂಡ್ ಕಮ್ಮಿ ಐತ್ ನೋಡ್ರಿ.
ಇರ್ಲಿ ಇರ್ಲಿ. ಕೊಡತಕ್ಕಂತ ನನ್ನ ಆತ್ಮೀಯ ದೈವಕ್ಕ
ಏನ್ ಮಾಡ್ಬೇಕಂತೀರಿ ಅವ?
ಮಾತು ಒಂದು ಹ್ಯಾಂಗ್ ಹೇಳ್ಬೇಕ, ಏನ್ ಹೇಳ್ಬೇಕಪ್ಪ ಅಂದ್ರ,
ಅಣ್ಣ ಚಾ ಕಡೆ ಒಂದ್ ಸ್ವಲ್ಪ ಕೆಪ ಕಾಸು ಅಂತ ನನ್ನ ಕಡೆ ಮನಿ ಕಡೆ.
ಆ ಮಾತು ಹೇಳಿದ ನಂತರ ಕೊಡಕ್ಕೆ ನಾ ಚಾವಂಟ.
ಹಾ.
ಹೊಟ್ಟೆ ಮಾತಿನ ಕಡೆ ಲಕ್ಷ್ಯ ಹೋಗ್ತದ. ಅವ್ರಿಗೆಲ್ಲರಿಗೂ ಸ್ವಲ್ಪ ಒಂದ್ 5 ನಿಮಿಷ, ನಾ ಹೆಚ್ಚು ಮಾತಾಡೋದಿಲ್ಲ, ಯಾರು ಗಪ್ಪು ಬಿಟ್ಟೆ ಬಿಡ್ತೀನಿ.
ಹಾ, ಒಂದ್ ಸ್ವಲ್ಪ ಒಯ್ರಿ ಕೆಪ ಕಾಸ್ರು.
ಅಪ್ಪನಕ್ಕರ ಅಧಿಕಾರ, ಅಮ್ಮನಕ್ಕರ ಮಮಕಾರ.
ಹೌದು ಹೌದು ಮಾತ.
ಅಪ್ಪನಕ್ಕರ ಅಧಿಕಾರ, ಅಮ್ಮನಕ್ಕರ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ.
ಜ್ಞಾನೋತ್ಕಾರ.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಎರಡನೇ ಸಂದದ ಭಕ್ತಿಯ ನಮಸ್ಕಾರ ತಿಳುತ್ತ.
ಹೌದು ಹೌದ್ರಿ ಅವ ಮಾತ.
ತಮ್ಮ ಮಾತು ಒಂದು ಹ್ಯಾಂಗ ಬರ್ತದ ಇದೇ ಸಂದರ್ಭದಾಗ ಯಾಕೆ ಮಾತು ಹೇಳಬೇಕಾಗ್ಯದ ಗುರುಲಿಂಗ ಮಾಸ್ತರ್ಗಳು ಮುಂದ?
ಯಾಕೆ ಹೇಳ್ಬೇಕಾಗಿರುವ ಮಾತ?
ಹಿರಿಯ ನಾನೇನ ಬೇಡ, ಗುರುವ ನಿಂದಿಸಬೇಡ.
ಹೌದು.
ಹಿರಿಯ ನಾನೇನ ಬೇಡ, ಗುರುವ ನಿಂದಿಸಬೇಡ, ಬರುವವರೊಡನೆ ಹಗೆಬೇಡ.
ಹೌದು ಹೌದು.
ಬರುವವರೊಡನೆ ಹಗೆಬೇಡ, ಬಂಗಾರದ ಧರೆವು ಬೇಡಂದ ಸರ್ವಜ್ಞ ಅಂತ ಹೇಳಿದ್ರು.
ಹೀಗಂದ್ರೆ ಏನವ ಮಾತ?
ನಾನೇ ದೊಡ್ಡವದಿನಿ, ನಾ ಇಟ್ಟ ಸಂಸ್ಥಾನದಾಗ ಎಷ್ಟು ವರ್ಷ ಸೇವಾಗಳಿದ್ದೀನಿ ಸುಮಿತ್ರಬಾಯಿ, ನನಕ್ಕಿಂತ ನೀ ಬಹಳ ಸಣ್ಣಕ್ಕಿದ್ದಿ, ಇನ್ನ ನೀ ಅಂಗನವಾಡಿಗೆ ಹೋಗಿದ್ದಿ ಅನ್ನುವಂತ ಮಾತನ್ನ ಯಾರ ಮಾತಾಡ್ತಾರಪ್ಪ, ಒಳಗ ಸೂಕ್ಷ್ಮವಾದ ಅಹಂಕಾರ ಯಾರಿಗೆ ಇರ್ತದಲ್ಲ, ನಾ ದೊಡ್ಡವನ್ನೋದು.
ಹೌದು.
ಅವ್ರ ಬಾಯಿ ಒಳಗ ಮಾತು ಬರ್ತದ.
45 ವರ್ಷ ಆಡೀನಿ ಪುಕ್ಷೇಟ್ ಹೇಳ್ರಿ, ಆ ರೊಕ್ಕ ತಗೊಂಡಿರಿ ನೀವು. ಹಾ.
ಹೌದಿಲ್ಲ?
45 ವರ್ಷ ಹೆಂಗ ವಯಸ್ಸರ್ನು ನೀವು ಪುಕಾಟ್ ಹಾಡ್ರಿ.
ಪುಗ್ಸಟ್ಟೆ ನಡಿ ನೋಡ್ರಿ, ಇಲ್ಲ ತನೋ.
ಹಾ, ಮನ್ಯಾನ ಮೊಯ್ಲಿ ಹೊಡೆದು ಕೂಡ ಇದ್ದವ್ರಿ ಕೊಯ್ಲಿಕ್ಕೆ ರೊಕ್ಕದವ್ರಿ.
ಇರ್ಲಿ, ಬಾಳ ಪಾಲ್ತು ಮಾತಾಡೋದು ಬೇಡ. ನೇರವಾಗಿ ಶಿವಶಕ್ತಿ ವಿಷಯ ಇಟ್ಟದಾಗ್ಯದ.
ಹೌದು.
ಶಕ್ತಿ ಪಾಲ ನನಗ ಬಂದದ, ಶಿವನ ಪಾಲ ಸರ್ಜೋಡಿ ಕಲಾವಂತರು ಹೇಳಿದ್ರು.
ಏನ್ ಹೇಳಿದ್ರು ಸರ್ ಕಲಾವಿದ್ರು?
ಅನುರೇಣ ತೃಣಕಾಷ್ಟದಲ್ಲಿ ಭಗವಂತ ಒಬ್ಬನೇದಾನ, ನೀರ ನಿರಂಕಾರದೊಳಗ ಯಾರು ಇದ್ದಿದ್ದಿಲ್ಲ, ನಮ್ಮಪ್ಪ ಪರಮಾತ್ಮ ಮಾತ್ರ ಇದ್ದ ಅಂತ ಹೇಳಿದ್ರು ಅವರು.
ಹೌದು, ನಿಮ್ಮ ಅಪ್ಪ ಪರಮಾತ್ಮ.
ನಿಮ್ಮಪ್ಪ ಬೋಧಿ ಬಡಕ ಸನ್ಯಾಸಿ ಪರಮಾತ್ಮ ನೀರ ನಿರಂಕಾರದಾಗಿದ್ದಂದಿಲ್ಲ.
ಹೌದು.
ಮತ್ತ ನೀರು ಮೊದಲಿತ್ತು ಏನು ನಿಮ್ಮಪ್ಪ ಮೊದಲಿತ್ತು ಅಟ್ಟೆ ವಿಚಾರ ಮಾಡಿ ಮುಂದಿನ ಸಂದಿಗೆ ಉತ್ತರ ಹೇಳು.
ಏನ್ ನೀರು ಹೆಣ್ಣು ಅಥವಾ ಗಂಡು ಇದ್ರ ವಿಚಾರ ಮಾಡಿ ಮಾತಾಡ್ರಿ ಮಾತ.
ಹೇಳಿದ್ರು ನೀರ ನಿರಂಕಾರದಾಗ ನಮ್ಮಪ್ಪ ಪರಮಾತ್ಮ ಇದ್ದ, ನಿಮ್ಮಪ್ಪ ಪರಮಾತ್ಮ ಇದ್ದ. ನೀರ ನಿರಂಕಾರ, ನೀರ್ ಅನ್ನೋದು ಇತ್ತು ಏನಿಲ್ಲೋ?
ನೀರು ಗಂಡ ಏನ್ ಹೆಣ್ಣು?
ನಡೆದಾಡ್ತಕ್ಕಂಥ ಭೂಮಿ ತಾಯಿ ಹೆಣ್ಣೈತಿ, ಕುಡಿತಕ್ಕಂಥ ನೀರು ಹೆಣ್ಣೈತಿ, ಉಣ್ಣತಕ್ಕಂಥ ಅನ್ನ ಹೆಣ್ಣೈತಿ, ಮಗನಾಗಿರ್ತಕ್ಕಂಥ ಹೆಂಡತಿ ಹೆಣ್ಣದಾಳ, ಎತ್ತಿ ಆಡಿಸಿರ್ತಕ್ಕಂಥ ಅಕ್ಕ ತಂಗಿಯರ ಹೆಣ್ಣದಾಳ, ಹರಿದಿರ್ತಕ್ಕಂಥ ತಾಯಿ ಹೆಣ್ಣದಾಳ.
ಹೌದು, ಹಡು ನೀವು ಹಾಲು ಕುಡಿಸಾಕ ನಮ್ಮ ಅವ್ವ ಕುಡಿಸ, ನಿಮ್ಮ ಅಪ್ಪನ ಹಾಲು ಕುಡಿದೇನು?
ಹೌದಿಲ್ಲ, ಇವ್ರು ಕಳ್ಳಿ ಹಾಲು ಕುಡಿದಾರ, ಕಳ್ಳಿ ಹಾಲು.
ಕಳ್ಳಿ ಹಾಲು ಕುಡಿದ್ರೆ ಎಕ್ಕಿ ಹಾಲು ಕುಡಿದ್ರೆ ಯಾರಿಗೂನ?
ಅವ್ರು ಹೇಳ್ತಾರ, ನಿಮ್ಮ ಅವನ ಮಲಿ ಹಾಲು ಬರ್ಬೇಕಾರ ನಮ್ಮ ಅಪ್ಪ ಇದ್ದಾಗನ ಬಂದವ ಬಾಯಿ ಎತ್ತನವ.
ಓ.
ಹೌದಿಲ್ಲ?
ಗಂಡ ಮಕ್ಳು ಇದ್ದಾಗ ಹೆಣ್ಮಕ್ಳು ಮರಿ ಹಾಲು ಬೀಳ್ತಾ ಅಂತ ವಿಚಾರ ಮಾಡ್ರಿ ನೀವು.
ಕರೆ ಅದನ್ನೇ ನೀವು ಅವ್ರೇನ್ ಹೇಳ್ತಾರ ಗೊತ್ತನ?
ಏನ್ ಹೇಳ್ತಾರವ?
ನಮ್ಮ ಅಪ್ಪ ಇದ್ದಾಗನ ನಿಮ್ಮ ಅವ್ಗ ಮಲಿ ಹಾಲು ಬಿದ್ದಾವ ತಂಗಿ ಅಂದ್ರ ನೀ ಏನ್ ಹೇಳವದಿ?
ಏನ್ ಹೇಳವ? ನಿಮ್ಗೆ ಕೂನ್ ಐತ್ಲ, ನೀವ್ ಹೇಳವ.
ಅಂದ್ರ ನೀ ನನ್ನ ಬಾಯಾಗ ಸಿಗಿಸಿ ಗೊತ್ತು ಬಿಡ.
ಏ, ವಿಷಯ ಸಿಗಂತ ವಿಷಯ ಇಲ್ಲ ಅದು. ನಿಮ್ ಕಡೆ ವಿಷಯ ಐತ್ಲ ಅದು.
ಕರೆಯದ ಮಾತ.
ಹೌದಾ?
ಅಕ್ಕ ಮಾಯಕ್ಕನ ಲಗ್ನ ಆಗಿಲ್ಲ.
ಲಗ್ನ ಆಗಿಲ್ಲ ಅಕ್ಕ ಮಾಯಕ್ಕಂದು.
ಆದ್ರೂ ಕೂಡ ಬೀರದೇವರ ತೊಟ್ಲ ಹೊತ್ತಿನ ಮೇಲೆ ಇಟ್ಟಂತ ಸಂದರ್ಭದಾಗ 5 ಸುತ್ತ ಹಾಕಿದ ಕೂಡಲೇ ಅಕ್ಕ ಮಾಯಕ್ಕನ ಗಂಡ ಇರ್ಲಾರ್ದಂತ ಬಾಲಿಗೆ ಅಕ್ಕ ಮಾಯಕ್ಕನ ಮಲಿ ಹಾಲು ಬಿದ್ದವ, ಬೀರದೇವರು ಕುಡ್ದನ ಮಾಯಕ್ಕನ ಹಾಲ.
ಅಲ್ಲೇನ್ ಮದುವೆ ಆಗಿತ್ತೇನಲ್ಲಿ?
ಅಕ್ಕಿದೇನ ಮದುವೆ ಆಗಿತ್ತನ? ಯಾ ಗಂಡನ ಜೋಡಿ ಬಾಳೆ ಮಾಡಿದ್ಲನ?
ಇಲ್ಲ.
ಇಲ್ಲ. ಹೌದಿಲ್ಲ?
ಹೌದು.
ನೀವು ಎಲ್ಲಿ ಮಾತಾಡ್ತೀರಿಲ್ಲ ನಾ ಅಲ್ಲೇ ಮಾತು ಬರ್ತಾವ. ಯಾಕಪ್ಪ ಅಂತಾರ, ಅಂಧಕಾರ ದುಂಧಕಾರ ನೀರ್ ಇರಂಕದ ಏನ ಮೊದಲು ನೀರಿತ್ತು, ನೀರಿನ ಜೊತೆಗೇನೆ ನಿಮ್ಮ ಅಪ್ಪ ಪರಮಾತ್ಮದ, ನಮ್ಮ ಅವ್ವನ ಜೊತೆಗೇನೆ ನಿಮ್ಮ ಅಪ್ಪದನ.
ಹೌದು, ನಮ್ಮ ಅವ್ವ ಇಲ್ಲ, ನಿಮ್ಮ ಅಪ್ಪನ ಕೆಲಸ ಇಲ್ಲ.
ಅದಕ್ಕೆ ಹೇಳಿದ್ರೆ ಓಂಕಾರ ಶ್ರೀಕಾರ ಆಕಾರ.
ಹೌದಾ?
ಓಂಕಾರ ಶ್ರೀಕಾರ ಆಕಾರ ಅನ್ನುವಂಥದ್ದು ನಮ್ಮ ಅವ್ವ ಬಂದಾಳಲ್ಲಿ.
ನಮ್ಮ ಅವ್ವ ಬಂದಾಳ.
ಆಕಾರ ಅನ್ನೋದು ಶರೀರ ಕೊಟ್ಟಾಕೆನೆ ನಮ್ಮವ್ವ.
ನಮ್ಮ ಮಮ್ಮಿ.
ನಮ್ಮ ಅವ್ವನ ಶರೀರ ನಿಮ್ಮ ಒಳಗದ ಹೇಳಿರೋರು.
ಏನ್ ಹೇಳಿದ್ರವ ಮಾತ?
ಆತ್ಮ ಅನ್ನೋದು ಗಂಡದ, ಶರೀರ ಅನ್ನೋದು ಹೆಣ್ಣದ. ಸುಮಿತ್ರಬಾಯಿ ಅದ ನಿನ್ನಲ್ಲಿಯೂ ಗಂಡದ. ಮತ್ತ ಮೊದಲ ತಿಳ್ಕೊ ಮಾಸ್ತರ್, ನಿನ್ನಲ್ಲಿಯೂ ಹೆಣ್ಣದ ಅನ್ನೋದು ಸ್ವಲ್ಪ ಎದಿ ಕೈಯಾರ್ಸಿ ನೋಡ್ಕೋರಿ ಹೆಂಗಿ ಕಳದ.
ತಿಳ್ಕೋಬೇಕು. ಹೌದು, ಗಂಡಸರಿಗೆ ಎದಿ ಮರಿ ಹಾಕದ ನಿಮ್ಮ ಗಂಡಸರಿಗೆ.
ಹೌದು, ಅದಕ್ಕೆ ಹೇಳ್ತಾರ, ಬಾಯಿ ತರದ ಹೇಳ್ತೀಯೋ ಕುಂತ ಜನಕ, ಬಾಯಿ ತರದ ಹೇಳ್ತೀಯೋ ಕುಂತ ಜನಕ, ಗಂಡಸಾದ್ರ ನಿಲ್ಲ,
ಹೆಂಗ್ರಿ ಕಾಕ? ಮಲಿಯಾಕ,
ಗಂಡಸಾದ್ರ ನಿಲ್ಲ.
ಮಲಿಯಾಕ, ಮಲಿಯಾಕ, ಮಲಿಯಾಕ.
ಯಾಕ ನೀ ಹೇಳಿದ್ ನನಗ ಏನ್ ಮಾಸ್ತರ?
ಏನವ?
ಸುಮಿತ್ರಬಾಯಿ ನನ್ನ ಅಂಶ ನಿನ್ನೊಳಗದ.
ಹೌದು.
ಕರೆ ಅದ. ಮತ್ತ ನನ್ನ ಅಂಶ ನಿನ್ನೊಳಗೆ ಯಾಕೈತಿ? ತೆಗ್ದಾಕು.
ಯಾಕೈತಿ?
ಅದ ಎರಡು ಕೂಡಿದಾಗ ಮಕ್ಕಳಾಗತ್ತಾವ. ಮತ್ತ ಒಂದಕ್ಕೊಂದಕ್ಕಾಕೈತೆ ನನಗ.
ಇಲ್ಲಿ ಬೆಳೆಸ್ಲಕತ್ತಿದೀವಿ.
ವಿಷಯ ವಿಷಯ ಬೆಳೆಸಿರ್ತದ.
ಒಂದ್ ಮಾತು ಹೇಳ್ತೀನಿ, ಎಡ್ಡು ಕೆಡ್ಡು ಕುಡಿದಾಗ ಮಕ್ಕಳಾಕತ್ತಿ ನೀ ಹೇಳಕತ್ತಿ. ಒಂದೇ ಮಾತು, ಒಂದೇ ಮಾತು.
ಗಂಡಸರು ಏನವ?
ನಿಮ್ಮ ಅಪ್ಪನ ದೋತ್ರ ನಮ್ಮ ಅವ್ವನ ಸೇರಿಗೆ ಟಚ್ ಆಗ್ಲಾರದೆ ಹೆಣ್ಣು ಕೂಸಿನ ನಾ ದೈವದ ಕೈಯ ಮಂಗಳಾರತಿ ಮಾಡ್ಬಿಡದೆ ಕೊಡ್ತೀನಿ.
ಹೌದಾ?
ನಮ್ಮ ಅವ್ವನ ಸೀರೆ ನಿಮ್ಮ ಅಪ್ಪನ ದೋತ್ರಕ್ಕೆ ಟಚ್ ಮಾಡ್ಲಾರ್ದೆ ಗಂಡ ಕೂಸಿನ ದೈವಕ್ಕೆ ನೀ ಕೊಟ್ಟ ಮಂಗಳಾರತಿ ಮಾಡು.
ಹರಿ ಗಂಡು ಕುಸಿರ ಗಂಡಸರು ಗಂಡಸರು.
ಏಯ್
ಹೌದ್ ಹೆಂಗ್ರಿ? ಹೆಣ್ಣು ಕುಸಿರ ಹರ ನಾವು ಮಂಗಳಾರತಿ ಮಾಡಿ ತೆಗೆದ ಕೈ ಹೆಣ್ಣು ಕುಸಿ ನಾವು ಕೊಡ್ತೇವೆ.
ಏ ಅವ್ರು ಅನ್ಬೋದು ಹೆಂಗಸರು ಹೆಂಗಸರು ಅಂತ ಅವ್ರು ಅನ್ಬೋದು, ಹಂಗೇನಿಲ್ಲ.
ಇಲ್ಲ ಇಲ್ಲ,
ಭೂಮಿ ತಾಯಿ ಒಳಗ, ಭೂಮಿ ತಾಯಿ ನೇಗಿಲೊಳಗೆ ಯಾಕ ಜನಕರಾಜ ನೇಗಿಲ ಹುಡಿದ್ದ?
ಹೂಡಿಲ್ಲ ಹೂಡಿಲ್ಲ.
ಕಣ್ಣಿಗೆ ಏನು ಕಾಣ್ತದಲ್ಲ, ಇದು ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣದ, ಹೆಣ್ಣದ.
ಹೆಣ್ಣದ.
ಇದು ಪ್ರಕೃತಿ ಸೃಷ್ಟಿ.
ಹೌದ್
ಇದೇನು ಕಣ್ಣಿಗೆ ಗಿಡ ಗಂಟಿ ಪ್ರತಿಯೊಂದು ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣದ, ಕಾಣಲಾರದು ಮಾತ್ರ ಗಂಡದ.
ಹೌದ್ ಹೌದಾ?
ಮೊದಲ ತಾರೀಕು 18 ಪುರಾಣ ಶಾಸ್ತ್ರ ಹೇಳ್ತದ, 18 ಪುರಾಣಗಳು ಹೇಳ್ತಾವ.
ಹೇಳ್ತಾರವ.
ಯಾಕೆ ಪ್ರಕೃತಿ ಮಾತ್ರ ಹೆಣ್ಣದಳ.
ಹೌದು.
ಉತ್ತಮ ಮಧ್ಯಮ ಅಧಮ ಅದೇ ಪ್ರಕೃತಿ ಮಾತ್ರ ಹೆಣ್ಣಿನಿಂದ ಹೆಣ್ಣಿನೇ ಮಾತ್ರ ಮೂರು ಮಂದಿ ಹುಟ್ಟುಕೊಂಡಾರ.
ಯಾರ್ಯಾರವ ಅವರು?
ಉತ್ತಮ ಮಧ್ಯಮ ಅಧಮ ಅನ್ನುವಂತ ಮೂರು ಮಂದಿ ಹೆಣ್ಣು ಮಕ್ಕಳ.
ಹೆಣ್ಣಿಲ್ಲ
ಅದೇ ಪ್ರಕೃತಿಯ ಮಾತಿನಿಂದ 5 ಮಂದಿ ಮೂರು ಮಂದಿ ಹೆಣ್ಣು ಮಕ್ಕಳು ಹುಟ್ಟುಕೊಂಡಾರ.
ಹುಟ್ಟಿ ಬಂದಾರ ಮೂರು ಮಂದಿ.
ಹೆಣ್ಣು. ಅದಕ್ಕೆ ಅದೇ ಭೂಮಿ ತಾಯಿಯೊಳಗ ಜನಕರಾಜ ನೇಗಿಲ ಹುಡಿದಂತ ಸಂದರ್ಭದಾಗ ಭೂಮಿ ಅಂದ್ರೆ ಹೆಣ್ಣ, ಕಣ್ಣಿಗೆ ಕಾಣು ಹೆಣ್ಣ, ಹೌದಿಲ್ಲ?
ಹೆಣ್ಣು. ಹೌದು.
ಆ ಭೂಮಿಯೊಳಗಿಂದ ಸೀತಾಮಾತೆ ಎದ್ದಾಳ.
ಹೌದಾ? ನೇಗಿಲ ಹುಡುವಾಗ.
ಹೌದ್, ನೇಗಿಲ ಹೂಡಿದಾಗ, ಹೌದಿಲ್ಲ?
ಹೌದ್.
ನೀರಿನೊಳಗ ದುರ್ಗಾ ಮಾತೆ ಉತ್ಪತ್ತಿ ಆಗ್ಯಾಳ.
ಹಾಗ್ಯಾವ.
ಇನ್ನ ಎಷ್ಟು ಮಂದಿ ಹೆಣ್ಣು ಮಕ್ಕಳನ್ನ ಕೊಡ್ಲಿ, ಬರೀ ಹೆಣ್ಣಿನ ಕೊಡ್ಬೇಕು ಮತ್ತೆ ಕೂಸಿನ.
ಹೆಣ್ಣೆ.
ನಾ ಹ್ಯಾಂಗ ಸೀತಾ ಮತ್ತೆ ಎತ್ತಿ ಹೆಣ್ಣಿನಿಂದ ಹೆಣ್ಣು ಬಂದದ.
ಹೆಣ್ಣಿನ ಹೆಣ್ಣು.
ನೀ ಮಾಸ್ತರ್ ಮುಂದಿನ ಸನ್ನಿನಾಗ ಶಿವನ ಜಡಿಯೊಳಗ ವೀರಭದ್ರ ಹುಟ್ಟ್ಯಾನ, ಮತ್ತ ಗೊಬ್ಬರ ಡಿಕ್ಕಿಯೊಳಗ ಯಾರ ಗೊಬ್ಬರ ಡಿಕ್ಕಿಯೊಳಗ ಗೋರಖನಾಥ ಹುಟ್ಟ್ಯಾನ.
ಹೌದ್.
ಇಂಥವ್ ಮಾತಾಡಂಗಿಲ್ಲ.
ಹೌದು.
ಯಾಕೆ ಹೇಳ, ಯಾಕೆ ಮಾತಾಡಂಗಿಲ್ಲ ಹೇಳತ್ತೀನಿ ಕೇಳು.
ಯಾಕವ?
ಗೊಬ್ಬರ ಡಿಕ್ಕಿ ಅನ್ನೋದು ಭೂಮಿಗೆ ಹತ್ಕೊಂಡದ.
ಭೂಮಿ ಬಿಟ್ಟ
ಭೂಮಿ ಬಿಟ್ಟನ ಗೊಬ್ಬರ ಡಿಕ್ಕಿ ಗೊಬ್ಬರದ ತಿಪ್ಪಿ ಐತನ?
ಭೂಮಿ ಮೇಲೆ ಐತದ, ಮೌನ ಮೇಲೆ
ನಿಮ್ಮ ತಿಪ್ಪಿರೋದು ಭೂಮಿ ಮೇಲನೇ ಅದ. ಇದನ್ನ ಬಿಟ್ಟು ಮಾತಾಡಬೇಕು.
ಅಂತ್ರ
ಶಿವನ ಜಡಿಯೊಳಗ ಕೂದಲದೊಳಗೆ ಏನು ಉಟ್ಕೊಂಡ ವೀರಭದ್ರ ಹುಟ್ಟ್ಯಾನ.
ಇರ್ಬಾದ್ರ.
ಕೂದಲು ಅನ್ನೋದು ಹೆಣ್ಣ. ನಾ ಹೇಳಿನಿ, ಶರೀರ ಅನ್ನೋದು ಹೆಣ್ಣದ, ಆತ್ಮ ಮಾತ್ರ ಗಂಡದ.
ಹೌದು.
ಮುಂದಿನ ಸಂಧಿಗೆ ಹೆಂಗ ಮಾತಾಡ್ತಿ ಮಾತಾಡ.
ಹೆಂಗ ಮಾತಾಡ್ತೀರಿ ಮಾತಾಡಿ ಮಾಸ್ತರ್ಗಳ.
ಮಾಸ್ತರ ಮೂರು ಮಂದಿ ಹೆಂಗ ತಲೆ ಖರ್ಚು ಮಾಡ್ಕೋತ ಒಬ್ಬ ಹೋಗ್ಯಾನ ಇಲ್ಲಿ ಕೂತಿದ್ದನಕತ್ತ ನಾ ಪಾಯಿಂಟ್ ಹೇಳಕ್ ಹೇಳ್ದನ್ರ ಮಾಸ್ತರಾಗ.
ಅಲ್ಲಿ ಗಾಡಿ ನೋಡಿ ಎಷ್ಟು ಚಂದ ಮಾತಾಡ್ತಾರೆ. ತಲಿ ತಲಿ ಮೂರು ತಲಿ ಹೆಂಗ್ ಕೂಡ ನೋಡು.
ಅಲ್ಲಿ ಕಣ್ ಕಾಣತ್ತದ ನಿನಗ?
ಒಲಿ ಆಗ್ಯಾವ ಮೂರು ತಲಿ ಕೂಡಿ ಒಲಿ ಆಗ್ಯಾವ.
ಒಲಿ ಹೇಗ್ಯಾವು?
ಹೌದ್.
ಆ ಒಲಿ ಮೇಲೆ ಏನ್ ಹೂಡ್ತಾರ ಹೂಡ್ ಮಾಡ್ಕೊಂಡ್ ಬರ್ತಾರ, ಅಡಿಗೆ ಮಾಡ್ಕೊಂಡು ಬರ್ಲಿ.
ಅಲ್ಲೇನ್ ಮಾಡ್ಕೊಂಡ್ ಬರ್ತಾರ?
ಹೌದಿಲ್ಲ?
ಹಾಲು ಉಕ್ಕರ್ಸೋರು ಅವ್ರು.
ಅದಕ್ಕಾಗಿ ಮುಂದಿನ ಸಂದಿನ್ಯಾಗ ಯಾಕಪ್ಪ ಅಂದ್ರ ನಿಮ್ಮನ್ನೆಲ್ಲ ಜಾಕ ಜತನ ಮಾಡಿದಕ್ಕೆ ನಮ್ಮವ್ವ ಪ್ರಥಮವಾಗಿ ಹೆಣ್ಣನ್ನು ಹೆಂಗದ?
ಹೆಂಗದ?
ಇವ ಗಂಡ ಅನ್ನೋದು ನಡಬರಕೆ ಬಂದದ, ಗಂಡ ನಡಬರಕಿನೇ.
ನಡ್ಬಾರ್ಕ ಬಂದ ನಡ್ಬಾರ್ಕಿದು.
ನೀವು ಮುಂದಿನ ಸಂದಿಗೆ ಹೇಳ್ಬೋದು, ನಿಮ್ಮ ಅವ್ವಗ ತಾಳಿ ಕಟ್ಟಿದ ಮುತ್ತೈತನ ಕೊಟ್ಟವ ನಮ್ಮ ಅಪ್ಪ ಅಂತ ಹೇಳ್ಬೋದು.
ಹೇಳ್ಬಹುದ್ರಿ ಸರ್.
ಇದು ಗಂಡಿನ ಅಂಶನೇ ನಡಬರಕ ಬಂದದ. ನಡಬರಕ ಪ್ರಥಮವಾಗಿ ತಾಯಿ ಗರ್ಭದೊಳಗ ಪಿಂಡ ತಯಾರಾಗಬೇಕಾದ್ರೆ ಮೊದಲು ಪಿಂಡನೇ ತಯಾರಾಗುತ್ತದ. ನಂತರ 3-4 ತಿಂಗಳಿಗೆ ಆತ್ಮ ಒಳಗ ಸೇರ್ತದ, ಜೀವಾತ್ಮ.
ಸೇರ್ತದ.
ಪ್ರಥಮವಾಗಿ ತಯಾರಾಗೋದು ಪಿಂಡ, ತಾಯಿ ಗರ್ಭದಾಗ ತಯಾರಾಗೋದನ್ನೇ ಪಿಂಡ.
ಪಿಂಡ ಪಿಂಡ.
ಒಂದನೇ ತಿಂಗಳ, ಎರಡನೇ ತಿಂಗಳ, ಮೂರನೇ ತಿಂಗಳ, ಹಿಂಗ ಮೂರನೇ ತಿಂಗಳ ಆಯ್ತಪ್ಪ ಅಂದ್ರೆ ಪಿಂಡದೊಳಗ ಜೀವಾತ್ಮ ಹೋಯ್ತಪ್ಪ ಅಂತಂದ್ರ ಕೂಸು ಉಲ್ಕತ್ತದ ಅಂತಿರ್ತಾರೆ ಹೆಣ್ಮಕ್ಳ.
ಹೆಣ್ಮಕ್ಳಿಗೆ ಕೊಂಡ್ರಿ.
ಅವಾಗ ನಿಮ್ಮಪ್ಪ ಒಳಗ ಸೇರಿದ.
ಅವಾಗ ನಿಮ್ಮ ಅಪ್ಪನ ಬಂತ ಅಲ್ಲಿ.
ನಿಮ್ಮಪ್ಪ ನಡಬರಕನೆ ಬಂದ. ಮತ್ತೆ ಪಿಂಡ ಎಲ್ಲ ತಯಾರಾದ್ರೆ ನಿಮ್ಮಪ್ಪ ನಡಬರಕ ಬಂದ.
ಹೌದಾ?
ಮತ್ತ ಬೆಳೆದ ದೊಡ್ಡವ ಮನುಷ್ಯ ಹುಟ್ಟತೈತಿ, ಅದಕ್ಕೆ ಸಾಯ್ಲಿಕ್ಕಿನಿ.
ಸಾಯ್ತೈತೆ.
ಮತ್ತ ಹುಟ್ಲಿಕ್ಕಿನಿ.
ಹೌದು.
ಮತ್ತ ಸಾಯುವಂತ ಸಂದರ್ಭದಾಗ ಶರೀರ ಇಲ್ಲೇ ಬಿಡ್ತದ.
ಹೌದು.
ನಿಮ್ಮ ಅಪ್ಪ ಮ್ಯಾಲ ಹೋಗ್ತಾನ. ಮತ್ತೆ ಜಿಗದ ಮೂರ್ನಾಲ್ಕು ತಾಸಿನ ಮೇಲ್ಪಟ್ಟ ನಮ್ಮ ಶರೀರ ಮತ್ತೆ ಭೂಮಿಯೊಳಗ ಕೂಡ್ತದ.
ನಿಮ್ಮ ಅಪ್ಪ ಹೋದ ಮ್ಯಾಲ ಕೂಡ್ತದವ.
ಹೌದಿಲ್ಲ?
ಹೌದು.
ಇದು ನಡಬಾರಕನೇ ಬಂದದ, ಶರೀರ ಬಿಟ್ಟು ನಡಬಾರಕನೇ ಹೋಗ್ತದ. ಇವ ಹಂಗ ಗಂಡ ಇವ್ ನಡಬಾರಕನೇ ಬಂದ ನಡಬಾರಕನೇ ಹೋಗ್ತಾನಿವ.
ಹೌದು. ಹೌದವ, ಹೌದು.
ಇಟ್ಟ ನಾ ಮಾತನ್ ಇದಕ್ಕ ಪಾಯಿಂಟ್ ಎಲ್ಲಿ ಕೊಡ್ತಿ ಕೊಡು ಮಾಸ್ತರ.
ಬೇಕಾದ ಕೊಡ್ರಿ ಸರ್ ವಿಷಯ.
ಏ ನಮ್ಮ ಅಪ್ಪನ ಬಾಳ ತಾಕತ್ತದ, ನಮ್ಮ ಅಪ್ಪನ ಬಾಳ ತಾಕತ್. ನಿಮ್ಮ ಅಪ್ಪನ ಎಲ್ಲ ಏನೋ ತಾಕತ್ರ, ಬರೇ ಸೀರೆ ಉಡುದು ಕೆಲಸ ನಿಮ್ಮ ಅಪ್ಪಂದ.
ಸೀರಿ ಸೀರಿ ನಮ್ಮ ಅವ್ವ ಸೀರಿನೇ ಉಡೋದು ನಿಮ್ಮ ಅಪ್ಪ.
ಎದಕ್ಕೆ ಬೇಕಾದ ನಮ್ಮ ಅವ್ವನ ಸೀರೆ? ನಮ್ಮ ಅವ್ವನ ಸೀರೆ ಜಂಪರ್ ಲಂಗ ಬೇಕಾದ ಯಾರು? ಅರ್ಜುನ, ಮೂರು ಲೋಕದ ಗಂಡ ಅರ್ಜುನ ಅನಿಸ್ಕೊಂಡ ಸೀರೆ ಉಟ್ಟ.
ಅವ ಸೀರೆ ಉಟ್ಟ.
ಮತ್ತ ಅವ್ರ ಸೀರೆ ಉಟ್ಟಾರ, ನೀವು ಉಡಿಸಿನ ಬಿಡ್ತೀನಿ ನಾ ನಿಮ್ಮ.
ಇವ್ರು ಸೀರೆ ಉಡ್ಸ್ಬೇಡ್ರಿ.
ಸಾಕ್ಷ ಏನು ಲಂಗ ಉಣಿ ತೋರ್ಸು.
ಚೂಡಿದಾರ್ ತುಂಬರ್ರಿ.
ಏ ಶ್ರೀಕೃಷ್ಣ ಹೌದು, ಮತ್ತ ಅದನ್ನ ಹೇಳ್ಬೇಕಾ? ಪರಮಾತ್ಮ ಹುಟ್ಟದನ್ನ ಹೇಳ್ಬೇಕು. ಇದು ಬಿಡ್ಬಿ ಅನ್ಬೇಡ ನೀವು. ಆ ಜನರಿಗೆ ನಿನಗೊಬ್ಬ ಗೊತ್ತಿರ್ಬೋದು.
ಹೌದು.
ಇಲ್ಲಿ ನಮ್ಮ ಅವ್ವನ ಪಾರ್ಟಿ, ಹೆಣ್ಣಿನ ಪಾರ್ಟಿ ನಾನ್ ಬೆಳೆಸ್ಲಾಕತ್ತೀನಿ, ಗಂಡಿನ ಪಾರ್ಟಿ ಅವ್ರು ಬೆಳೆಸ್ಲಾಕತ್ತಾರ. ಮತ್ತೆ ಬೆಳೆಸಿದ ನಾ ಅದನ್ನೇ ಹೇಳ್ಬೇಕಾಗ್ತದ. ಏನ್ ಅದನ್ನ ಬಿಟ್ಟು ಪರಮಾತ್ಮ ಬಿಟ್ಟು ಬೇರೆ ಹೇಳ್ಬೇಕಾಗ್ತಾನ? ಇಲ್ಲ.
ನಮ್ಮ ಅವ್ವನ ನಾವು ಬೆಳ್ಸಬೇಕು ನಮ್ಮ ಮಮ್ಮಿ ನಾವು.
ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ಶ್ರೀಕೃಷ್ಣ ಪರಮಾತ್ಮ ಸೀರೆ ಉಟ್ಟ.
ಹೌದು.
ರಾಧಾನ ನಿಮ್ಮ ಅಪ್ಪ ತಲಿ ಹಿಕ್ಕಿದ, ತಲೆಯನ್ನ ಹೇನ ತೆಗೆದ, ಕಾಲ ಒತ್ತಿದ, ಕಾಲಾನ ಚೈನಾ ಇಡಿಸಿದ. ಬರೀ ಹೆಂಗಸರು ಕೆಲಸ.
ಹೆಂಗಸರ್ ಕೆಲ್ಸ.
ಇನ್ನ ಏನ್ ಮಾಡ್ಬೇಕು ಮಾಡ್ತೀರಿ? ಮತ್ತ ನಮ್ಮ ಅಪ್ಪ ದೊಡ್ಡವ, ನಮ್ಮ ಅಪ್ಪ ದೊಡ್ಡವ, ನಿಮ್ಮ ಅಪ್ಪ ಎದುರಾಗ ದೊಡ್ಡವ.
ನೀವು ಇವ್ರ ಅಪ್ಪ ಬಾರ ಅಂಗಡಿಯಾಗ ದೊಡ್ಡವ.
ಹಾ, ಹೇಳಿದ್ರ ಇದೀಗ.
ಹೌದು.
ಬಾರ ಅಂಗಡಿಯಾಗ ಏನ್ ನಿಮ್ಮ ಅಪ್ಪ ಚಟಕ್ಕಾಗಿ ಕುಡ್ಲಿಕ್ಕತ್ತಾನ.
ನೀ ಎಲ್ಲರೂ ಏನು ಕುಡ್ಲಿಕತ್ತಿರಲ್ಲ, ಚಟ್ಟಕಾಯಿ ಕುಡ್ಲಿಕತ್ತಿರ, ನಮ್ಮ ಅವ್ವ ಹಟ್ಟಕಾಯಿ ಕುಡ್ದ, ಹಟಕ ಹಟಕ.
ಹೆಂಗ ಕುಡ್ದಲ್ಲ ಮಾವ?
ದುರ್ಗಾ ಮಾತೆ ಚಂಡಿ ಚಾಮುಂಡಿ ಮಹಿಷಾಸುರನ ಮರ್ದನ ಮಾಡುವಂತ ಸಂದರ್ಭದಾಗ ನಾ ನಾ ಅಂತೇಳಿ ಮೆರಿತಿದ್ದ ಮಹಿಷಾಸುರ ದೈತ.
ಹೌದಾ? ದೈತ ದೈತ.
ಆ ದೈತನ ಸಂಹಾರ ಮಾಡ್ಬೇಕಾದ್ರೆ ನಿಮ್ಮಪ್ಪ ಪರಮಾತ್ಮಗ ನೀಗಿಲ್ಲ, ಬ್ರಹ್ಮಗ ನೀಗಿಲ್ಲ, ವಿಷ್ಣುಗ ನೀಗಿಲ್ಲ, ನಾರದಗ ನೀಗಿಲ್ಲ.
ಯಾವ ಗಂಡಸಿಗೂ ನೀಗಿಲ್ಲ.
ನಿಮ್ಮಪ್ಪ ಯಾರಿಗೂ ಯಾರಿಗೂ ನಿಮ್ಮ ಅಪ್ಪಗಳಿಗೆ ನೀಗಿಲ್ಲ. ಅವಾಗ ನಮ್ಮವ್ವ ಆಗಿರ್ತಕ್ಕಂಥ ದುರ್ಗಾ ಮಾತೆ ಚಂಡಿ ಚಾಮುಂಡಿ ಆ ದೈತನ ಎದಿ ಮ್ಯಾಲ ಕಾಲ ಕೊಟ್ಟ ಮದ್ಯಪಾನವನ್ನ ಸೇವನೆ ಮಾಡಿ ದೈತನ ಸಂಹಾರ ಮಾಡ್ಯಾಳ.
ಹೌದ್.
ಆ ದೈತನ ಸಂಹಾರ ಮಾಡಿಸಲು ಹಠಕ್ಕಾಗಿ ನಮ್ಮವ್ವ ಕುಡ್ದಾಳ.
ನಿಮ್ಮ ಅಪ್ಪ ಮಾಡ್ಬೇಕಾಗಿತ್ತು.
ಮತ್ತ ಅವಾಗನ ಮಾಡ್ಬೇಕು. ನಿಮ್ಮ ಅಪ್ಪ ಚಟಕಾಯಿ ಕುಡ್ದು ಎಲ್ಲೋ ಎಷ್ಟೋ ಸಂಸಾರ ಹಾಳು ಮಾಡ್ಲಿಕ್ಕತ್ತೀರಿ.
ಹೌದಾ?
ಮುಂದಿನ ಸಂದಿಗೆ ಏನ್ ಮಾಡ್ತೀರಿ? ನಾ ಮಾತಾಡ್ತೀರಿ, ಮಾತಾಡ್ರಿ.
ಯಾಕಡೆ ಬಂದವ್ರ ವಿಷಯ.
ಹೌದಿಲ್ಲ?
ಹೌದು.
ಅದೇ ಮಹಿಷಾಸುರ ದೈತನ ಮರ್ದನ ಮಾಡಿ ಚಂಡಿ ಚಾಮುಂಡಿ ಏನ್ ಮಾಡ್ಲು?
ಏನ್ ಮಾಡಿ ಅವ?
ಆ ಮಹಿಷಾಸುರ ದೈತನ ಎಲ್ಲವ ಆ ತೊಗಲು ತಗದು ಪಣತಿ ಮಾಡ್ಲು.
ಪನತಿ ಮಾಡಿ.
ರಕ್ತವನ್ನ ಎಣ್ಣೆ ಮಾಡ್ಲು, ಕರಳ ತಗದು ಬತ್ತಿ ಮಾಡ್ಲು. ಹತ್ತಿ 9 ದಿನ ನವರಾತ್ರಿ ಒಳಗೆ ಉಳಿಸಿ ಉರಿಸಿದಳ. ಅದೇ ದೇವರಾಗಿ ಮೆರ್ಲಕತ್ತಾರ. 9 ದಿನ ನಮ್ಮವ್ವ ಒಂದೊಂದು ಅವತಾರ ತೊಟ್ಟು.
9 ದಿವಸ ಒಂದು 9 ಅವತಾರ ಇರ್ತಾವ.
ನಾಳೆ ಬರ್ತದೆ ನವರಾತ್ರಿ.
ನವರಾತ್ರಿ.
ನವರಾತ್ರಿ ಒಳಗೆ 9 ಅವತಾರ ತೊಟ್ಟು ನಮ್ಮವನ ಮುಂದೆ ಎಲ್ಲರೂ ಕುಣಿತೀರಿ ನೀವು.
ನಿಮ್ಮ ಅಪ್ಪನ ಎಷ್ಟು ಅವತಾರದವು?
ಹಾ, ಹೌದಿಲ್ಲ? ಅವ್ರ ಅಪ್ಪನ 10 ಅವತಾರ ಅದಾವ. ಆದ್ರ ನಮ್ಮವನ 108 ಶಕ್ತಿ ಪೀಠಗಳದಾವ. ಮತ್ತು ಮುಂದೆ ನೀ ಎಟ್ಟ ಮಾತಾಡ್ತಿಲ್ಲ, ನಿನಗೆ ಡಬಲ್ ಅನ್ನೇ ಕೊಡ್ತೀನಿ ಒಂದು ಉತ್ತರನ.
ಏ, ನೀವು ಕೊಟ್ರೆ ಅದಕ್ಕೂ ಹಚ್ಚಿ ಕುಡ್ದ ಮತ್ತೊಂದು ಸಿಂಗಲ್ ಭಾಷೆ.
ಶರೀರ ಬಗ್ಗೆ ಮಾತಾಡಿದ್ರಿ ಗುರುಗಳ.
ಏನ್ ಮಾತಾಡ್ರಿ?
ಶರೀರ ಅನ್ನೋದು ಹೆಣ್ಣದ, ಆತ್ಮ ಅನ್ನೋದು ಗಂಡದ.
ಹೌದು.
ಈ ಶರೀರದೊಳಗ ನಿಮ್ಮ ಅಪ್ಪನ ಅಂಶ ಎಟ್ಟೈತಿ ಅಂತೇಳಿ ಹೇಳಿ ನೀ ಮಂಗಳಾರತಿ ಮಾಡು.
ಮಾಡು.
ನಿಮ್ಮ ಅಪ್ಪನಕ್ಕಿಂತ ನಮ್ಮ ಅವ್ವಂದು ಒಂದು ಅಂಶ ಹೆಚ್ಚೈತಿ ಅಂತ ಹೇಳಿ ಮಂಗಳಾರತಿ ಮಾಡ್ತೀನಿ ಇವತ್ ನಾ.
ಹೌದು ಹೌದು.
ಸುಮ್ಮನೆ ಮಾತಾಡಿ, ಈ ಶರೀರದೊಳಗೆ ಇರಬೇಕು.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಜಗತ್ತಿನ್ಯಾಗ ಹೆಣ್ಣನ್ನೋದು ಬಹಳ ಶ್ರೇಷ್ಠ ಐತಿ ಅನ್ನುವಂತ ವಾದನ್ನ ಮಾಡಿ ಮುಂದಿನ ಸಂದಿನಾಗ ಗುರುಗಳು ಏನ್ ಮಾತಾಡ್ತೀರಿ ಮಾತಾಡ್ರಿ.
ಮಾಡಿ.
ಶಾಲ ಹಾಡು ಸಂದರ್ಭದಾಗ ನಮ್ಮವ್ವನ ಮುತ್ತಿನ ಮುಗುಣತ್ತದ ಬಗ್ಗೆ ಒಂದೇ ಒಂದು ಮಾತು ಹೇಳುದೈತಿ ಬಂಧುಗಳೇ.
ಮಾತಾಡ್ರಿ.
5 ನಿಮಿಷದ ಒಳಗ ಮಾತು ಮುಗಿಸ್ತೀನಿ. ಆ ಮುತ್ತಿನ ಮುಗುಮತ್ತ ನಮ್ಮವ್ವನ ಮುತ್ತಿನ ಮುಗುಣತ್ತಿನೊಳಗ ಆ ಮುಗುಣತ್ತಕ್ಕ ಮತ್ತ ನನ್ನಪ್ಪ ಬೀರದೇವರಿಗೆ ಸಮ ಹ್ಯಾಂಗ ಐತಿ ಅನ್ನುವಂತ ಮಾತು ಹೇಳುದೈತಿ.
ಒಂದ್ 5 ನಿಮಿಷ ಕತ್ತಿ ಹೇಳೋಣ ಚಂದ.
ಗುಡಿಯಾಗ ಕೂತು ದೇವರಿಗೆ ಮತ್ತ ಆ ಹೆಣ್ಣುಮಗಳ ಪತಿವ್ರತ ಹೆಣ್ಮಗಳಾಗಿರ್ತಕ್ಕಂಥ ಹಾಕೊಂಡಿರ್ತಕ್ಕಂಥ ಮೂಗಿನತ್ತಿನೊಳಗ ತಾಕತ್ತು ಎಟ್ಟದ, ಆ ದೇವರ ತೂಕಕ್ಕ ಸಮ ಐತೆ ಅನ್ನೋದು ಒಂದೇ ಮಾತು ಮುಂದೆ ಈ ಚಾಲ್ ಹಾಡುತ್ತ ಮುಂದೆ ಹೇಳ್ತೀನಿ.
ಹೌದು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲವ.
ಅದಕ್ಕೆ ಹೇಳ್ತಾರ ಮುಗುಳ್ಯಾಳ ಮ್ಯಾಲಿನ ಅಂತ ಯಾವಾಗ ಗೊತ್ತಾಗಿಲ್ಲ. ಇದೇ ಮೊನ್ನೆ ಯೂಟ್ಯೂಬ್ ಅನ್ನ ಬಂದಿದ್ದು, ಅಲ್ಲಿ ಉಲ್ಟಾಗಿತ್ತು ಗೇಮ.
ಆ ಮುಗುಳ ಮ್ಯಾಲ ನೋಡಕ್
ಅವಾಗ ಸಿದ್ದು ಅನ್ನಗಳಿಗೆ ಹೆಣ್ಣು ಪಾರ್ಟಿ ಹಿಡ್ಕೊಂಡಿದ್ದ.
ಹೌದು.
ಗಂಡಿನ ಪಾರ್ಟಿ ನಾ ಹಿಡಿದಿನಿ. ಹತ್ತೆರ ಮಟ್ಟ ಕೂಗಿ ಹೊಡಿಸಿದ್ದೆ ನಾ. ಒಮ್ಮೆರ ಕೂಗಿ ಹೊಡಿಸ ಗೊತ್ತಾಗ್ತದ.
ವಿಷಯ.
ಇನ್ನೊಂದು ಬಿಟ್ಟು ಕೂಡ ಗಂಡಿನ ಪಾರ್ಟಿ ಎಲ್ಲರನ್ನು ಕುತ್ತವ್ರನ್ನ ಎದ್ದು ಕುಡ್ಸಕಸ್ತಾನ.
ಏ ಹೇಳಿ, ಗಂಡಿನ ಪಾರ್ಟಿ ನಮಗ್ ಸಿಕ್ಕಿತ್ತಾರ ಗಂಡಸರ್ ನೀವು ನಮ್ಮ ಮಾತುಗಳು ಸಿಗಿಸಿದ ಸ್ಟೇಜ್ ಮ್ಯಾಗಿಂದ
ಸ್ಟೇಜ್ ಮ್ಯಾಗ ಅಂತರ್ಲೆ ದಿಗಿಸ್ತೀನಿ. ಮಾಸ್ತರ್ ಮಾತಾಡ್ಲಕತ್ತಿ, ಎಲ್ಲಿ ಮಾತಾಡ್ಲಕತ್ತಿ? ಕುಯ್ ಕುಯ್ ಕುಯ್.
ಶ್ರಾವಣ ತಿಂಗಳ ಹಂಗೆ ಮಾತಾಡ್ತಾರ ಅವ್ರು.
ಹಿಂಗ?
ಹಾ.
ಶ್ರಾವಣ ತಿಂಗಳದಾಗ.
ಶ್ರಾವಣ ತಿಂಗಳ ಹಂಗೆ.
ಆ ಶ್ರಾವಣ ಮುಗಿತ ಮಾತಾಡ್ತಾರ ಮತ್ತೆ.
ಶ್ರಾವಣ ಮುಗಿತಾವ ಬೇರೆ ಮಾತಾಡ್ತಾರ.
ಹಾ, ಅದಕ್ಕಾಗಿ ಮುಂದಿನ ಸಮಯ ಒಟ್ಟು ವಾದ ಮಾಡೋದೈತಿ, ಹೌದಿಲ್ಲ?
ಅವ್ರು ಜಗಳ ಮಾಡೋದು ಒಟ್ಟು.
ಜಗಳ ಮಾಡೋದೈತಿ. ಮುಂದಿನ ಸಂಧಿಗೆ ಏನೇನು ಮಾತಾಡ್ತಾರ, ಯಾವ ರೀತಿ ಗಂಡ ಕೂಸಿನ ಕೈ ಹಾಕಿ ಕೊಡ್ತಾರ.
ಹೌದ್.
ನಾ ಹೆಂಗ ನಮ್ಮ ಅವ್ವನದಿಂದ ಅಟ್ಟೆ, ನಿಮ್ಮ ಅಪ್ಪನ ಆಧಾರ ಎಲ್ಲಿಯೂ ಇಲ್ಲ. ನಿಮ್ಮ ಅಪ್ಪನ ದೋತ್ರಕ್ಕೆ ಟಚ್ಚನೇ ಇಲ್ಲ ನಮ್ಮ ಅವನ ಸೀರೆ ಅನ್ನುವಂತ ಮಾತನ್ನ ಹೇಳಿ.
ನಿಮ್ಮ ಅಪ್ಪನ ಬೇರೆ, ನಮ್ಮ ಅವನ ಬೇರೆನೆ.
ಆ ನಾಲ್ಕು ನುಡಿ ಚಾಲ್ ಹಾಡಿ.
ಹೌದು.
ಚಾಲದಕ್ಕಿಂತ ಮುಂಚಿತವಾದ ಪ್ರಶ್ನೆ ಕೇಳ್ಯಾರ.
ಏನು ಕೇಳಾರವ?
ಇವತ್ತು ನಮ್ಮಪ್ಪ ಬೀರದೇವರ ಜಾತ್ರೆ ನಡೆದ.
ನಡೆದ ನಮ್ಮಪ್ಪ ಬೀರಪ್ಪನ ಜಾತ್ರೆ.
ಸುಮಿತ್ರಬಾಯಿ ಮಾಳಿಂದ್ರಾಯಿ ಬೀರಪ್ಪನ ಮಾರ್ಗ ಹಾಡ್ಲಕತ್ತಿದೀಪ್ಪ ಅಂದ್ರೆ ನಿನಗೊಂದು ಪ್ರಶ್ನೆ ಕೇಳೋದೈತಿ ಅಂತ ಹೇಳ್ಕೊಂಡು ಬಹಳ ಚಂದ ಕೇಳಿದ್ರು ಅವರು.
ಬಹಳ ಜನ ಕೇಳಿರವ ಅವರು.
ಏನು ಕೇಳಿದ್ರು?
ಏನವ?
ಆ ಸೂರಮದೇವಿ ಅನ್ನ ಕಳುವೆ ನಾರಾಯಣಗೌಡ ಕಾಡಿದ.
ಕಾಡಿದ್ದ.
ಕಾಡಿದಂತ ಸಂದರ್ಭದಾಗ ಬೀರಣ್ಣದೇವರು ಹುಟ್ಟಿ ಬಂದ ನಂತರ ಬಾ ಕತ್ತಿ ಹೇಳೋದನ್ನೇ ಬೇಡ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತ.
ಹೌದು.
ಹೌದಿಲ್ಲ?
ಹೌದು.
ಮುಂದೆ ಏನಾಯ್ತಪ್ಪ ಅಂದ್ರ ಆರ್ಯನಕ್ಕೆ ಕಳಿಸಿದ. ಯಾಕಪ್ಪ ಅಂದ್ರ ಅನ್ನ ಕಳುವೆ ನಾರಾಯಣಗೌಡ ಜ್ಯೋತಿಷ್ಯಗಾರ ರೂಪದಾಗ ಬಂದ ಸೂರಮ್ಮದೇವಿಗೆ ಭವಿಷ್ಯ ಹೇಳಿದ.
ಏನು ಅಂತ ಹೇಳಿದವ?
ರವಿವಾರ ದಿನ ಕೂಸು ಹುಟ್ಟದ ಈ ಓಣಿ ಒಳಗ.
ಹುಟ್ಟ್ಯದ.
ಕೂಸಿ ಕೇಳೈತಿ, ಬಂದು ಬಳಗ ಕೇಳೈತಿ, ಕಾಸ ಬಿದ್ದ ಅನ್ನಗ ಮರಣೈತಿ ತಾಯಿ, ಕೂಸು ನಿನಗೆ ಒಳಿತಲ್ಲ ಅನ್ನುವಂತ ಮಾತನ್ನ ಅನ್ನ ಕಳುವಿ ನಾರಾಯಣಗೌಡ ಜ್ಯೋತಿಷ್ಯಗಾರ ರೂಪದಾಗ ಬಂದ ಸೂರಮ್ಮದೇವಿಗೆ ಸುಳ್ಳು ಭವಿಷ್ಯ ಹೇಳಿದ. ಬೀರಪ್ಪಂದ ಸುಳ್ಳು ಭವಿಷ್ಯ ಹೇಳಿದ.
ಹೇಳ್ದ.
ಬೀರಪ್ಪ ಹುಟ್ಟಿದ ಗಳಿಗೆ ಸುಮಾರು ಐತಿ ತಿಳಿ.
ಹೌದು.
ಅವಾಗ ಸೂರಮ್ಮದೇವಿ ಇರ್ತಕ್ಕಂಥಕ್ಕೆ ಶಿವನಿಗೆ ಬೈತಳ.
ಏನಂತವ?
12 ವರ್ಷ ಹರಕೆ ಒತ್ತಡದ ಭಗವಂತ, ಎಂತ ಮಗನ ಕೊಡದು ಕೊಟ್ಟಿ, ಎಂತ ಮಗನ ಕೊಟ್ಟಿ.
ಹೌದು.
ಒಂದಿನ ಎತ್ತಿ ಎದೆ ಹಾಲು ಕುಡಿಸಲಿಲ್ಲ, ಅಂಬೆಗಲ್ ಹಚ್ಚಿ ಅಂಗಳದಾಗ ಆಟಾಡದ ಮಗನಿಗೆ ಕಣ್ಣಾರೆ ನೋಡ್ಲಿಲ್ಲ.
ನೋಡಿಲ್ಲ, ನೋಡ್ಲಿಲ್ಲ.
ನನ್ನ ಹಣೆ ಬರ ಎಂತದೈತೋ ಶಿವನೇ, ಕರುಣೆ ಇಲ್ಲನೋ ಕಟುಕ ಶಿವನೇ ನಿನಗ ತಿಳ್ಕೊಂಡ ಸೂರಮದೇವಿ ಶಿವನಿಗೆ ಬೈದು.
ಬೈದು.
ಮುಂದ ನನ್ನ ಅನ್ನಗ ಮರಣ ಐತಿಪ್ಪ ಅಂದ್ರೆ ನಾ 10 ಮಕ್ಕಳ ಹಿಡಿಬಹುದು.
ಹೌದು.
ನನ್ನ ಅನ್ನನ ಕಳ್ಕೊಂಡಿಪ್ಪ ಅಂದ್ರೆ ನನಗ ಅನ್ನ ಸಿಗುದಿಲ್ಲ ಅನ್ನುವಂತ ಮನಸ್ಸಿನೊಳಗ ಸಂಕಲ್ಪ ಮಾಡಿಕೊಂಡು ಸೂರಮ್ಮದೇವಿ ಹುಟ್ಟಿರ್ತಕ್ಕಂತ ಬೀರದೇವರ ಕೋಶಿನನ್ನ ಆರ್ಯನಕ ಕೊಟ್ಟು ಕಳಿಸ್ತಾಳ.
ಮಾಡ್ಕೊಂಡು ಕಳಿಸ್ತಾವ.
ಆವಾಗ ಆರ್ಯನದೊಳಗೆ ಏನಾಗಿತ್ತಪ್ಪ ಅಂದ್ರ ಮುಂದ ಅಕ್ಕ ಮಾಯವನ ಕೈಯಾಗ ಬೀರಣ್ಣ ದೇವರು ಸಿಕ್ಕ, ಮಾಯಕ್ಕನ ಕೈಯಾಗ ಬೀರಣ್ಣ ದೇವರು ಸಿಕ್ಕ. ಜಾಕಿ ಮುಂದಿನ ಕಥೆವಾಗ ಮುಂದುಳಿಲಿ.
ಉಳಿಲಿ.
ಇಲ್ಲಿ ಕೇಳ್ಯಾರ ಅವರು.
ಏನ್ ಕೇಳಾರ ಪ್ರಶ್ನೆ?
ಸೂರಮ್ಮದೇವಿ ಮಗನಿಗೆ ಜನ್ಮ ಕೊಟ್ಟು ಸೂರಮ್ಮದೇವಿಗೆ ಮಗನಿಗೆ ಹಡದ 13 ದಿನಕ್ಕೆ ಅಡವಿ ಅರಣ್ಯ ಕಳಿಸ್ಯಾಳ.
ಜನ್ಮ ಕೊಟ್ಲು. ಕಳ್ಸ್ಯಾಳ.
ಮತ್ತ 13 ದಿನ ಕೂಸಿನ ಕಳಿಸ್ಯಾಳಪ್ಪ ಅಂದ್ರೆ ಇನ್ನ ಬಾಣೆತನ ಹೆಣ್ಣು ಮಗಳ.
ಹೌದು.
ಮತ್ತ ಮಲಿ ಹಾಲು ಉಳಿದಿರ್ತಕ್ಕ ಮಲಿ ಹಾಲು ಯಾರಿಗೆ ಕುಡಿಸಿಳು?
ಹೌದು, ಏನ್ ಪ್ರಶ್ನೆ ಕೇಳೋನು?
ಇನ್ನು ಹಿಂದೆ ಯಾರಿಗೂ ಕೇಳಿಲ್ಲ ಸುಮಿತ್ರಬಾಯಿ, ಇವತ್ತೇ ಫಸ್ಟ್ ಕೇಳಿ. ಬಹುಶಃ ಬಹಳ ಸ್ಟಡಿ ಮಾಡಿರ್ಬೇಕು ನೀವು.
ಕಂಡಪಟ್ಟಿ.
ಮೂರು ಮಂದಿ ಮಾಸ್ತರು ಮತ್ತೆ ಗೇರಿಕೆ ಹಾಕೋತ ಬಂದಾರ ಅಲ್ಲಿಂತ್ರ.
ಹಾಕೋಕೆ ಬಂದಾರ ಅವರು.
ಹೌದಿಲ್ಲ?
ಹೌದು.
ಹೇಳವ್ರ ಅಮೋಘಸಿದ ಕನಬಾಯಿಗಿರ್ತಕ್ಕಂಥಕ್ಕೆ ಮಲಕಾರಸಿದ್ದಾಗ ಜನ್ಮ ಹೇಳು.
ಹೌದು. ಹೌದು.
7 ದಿನದ ಕೂಸ ತೊಟ್ಟಿಲ ಹಾರಿ ಜಗದ ಹೋಗ್ಯಾನ.
ಹೌದು.
ಅವಾಗ ಕನಬಾಯಿಗಿರ್ತಕ್ಕಂಥಕ್ಕಿ ಮಲಿ ಹಾಲು ಬಿರ್ನ ಬಿರದ ತಡಿಲಾರಕ್ಕಾಗಿ ಒಂದು ಗಿಡಕ್ಕ ಹಿಂಡ್ಯಾಳ, ಆ ಗಿಡದೊಳಗಿಂದ ಒಂದು ಹೆಣ್ಣು ಕೂಸು ಉತ್ಪತ್ತಿಯಾಗ್ಯದ.
ಹೌದು.
ಹಂಗ ಸೂರಮದೇವಿ ಆಗಿರ್ತಕ್ಕಂಥಕ್ಕೆ ಬೀರಣ್ಣ ದೇವರಿಗೆ ಜನ್ಮ ನೀಡಿದಂತ ಸಂದರ್ಭದಾಗ 13 ದಿನಕ್ಕ ಆರ್ಯನ ಸೇರ್ಯಾನ ಬೀರಪ್ಪ. ಮತ್ತ ಮಲಿ ಹಾಲ ಯಾರಿಗೆ ಕುಡಿಸಿಳು?
ಹೌದು.
ಮತ್ತೆ ಯಾರಿಗಾರ ಕುಡಿಸಿಳು ಏನ್ ಇಲ್ಲೋ, ಏನ್ ಮಾಡಿಳು ಅಂತ ಕೇಳ್ರವ್ರು.
ಕೇಳೋರ ಸರ್ಗಳು.
ಹೌದಿಲ್ಲ?
ಹೌದು.
ಸೂರಮದೇವಿ ಮಲಿ ಹಾಲ ಯಾರಿಗೂ ಕುಡಿಸಿಲ್ಲಕಿ.
ಯಾರಿಗೂ ಕುಡ್ಸೇ ಇಲ್ಲ.
ಇದು ಮೊದಲು ನಿಮಗ ತಲೆಯಾಗ ನೆನಪಿರ್ಲಿ.
ಹೌದು.
ಬೀರದೇವರಿಗೆ ಮಾತ್ರ ಕುಡಿಸುವಂತ ತಾಕತ್ತೈತಿ. ಆ ಬೀರಪ್ಪನ ಬಿಟ್ರೆ ಯಾರಿಗೂ ಕುಡಿಸಿಲ್ಲ.
ಹೌದು.
ಸೂರಮದೇವಿ ತೊಟ್ಟಲ ಏಳಲಿಲ್ಲ.
ಏಳಿಲ್ಲ.
7 ಮಂದಿ ದೈತರ ಕೈಯಾಗ ಕೊಟ್ಟ ಸೂರಮದೇವಿ ಮಗನಿಗೆ ಕಳಿಸುವಂತ ಸಂದರ್ಭದಾಗ ಆ 7 ಮಂದಿ ದೈತರ ಎತ್ತಿರ ಬೀರಣ್ಣ ದೇವರು ಸಣ್ಣ ಕೂಸಿನ ತೊಟ್ಲ ಎತ್ತಲಿಲ್ಲ ಬಂಧುಗಳೇ.
ಹೌದು.
ಹುಲಿ ಅಂತವ್ರು ಇದ್ರು 7 ಮಂದಿ ದೈತರು.
ದೈತ್ರು 7 ಮಂದಿ
ಸಣ್ಣ ಕೂಸಿನ ತೊಟ್ಲ ಹೇಳಲಿಲ್ಲ. ಅವಾಗ 7 ಮಂದಿ ದೈತರು ಹೇಳ್ತಾಳ ಸೂರಮದೇವಿಗೆ, ಯವ್ವ ತಾಯಿ, ನಿನ್ನ ಮಗನ ತೊಟ್ಲಿ ಹೇಳುವ ಅಥವಾ ನೀ ಹಾಡಿ ಹರಿಸಿ ಮಗನಿಗೆ ಎತ್ತಿ ಮಲಿ ಹಾಲು ಕುಡಿಸಿ ಮಗನಿಗೆ ಹರಿಸಿ ಕಳಿಸುವ ಅಂತ ಹೇಳಿದ್ರು ಅವರು.
ಓ ತಾಯಿ, ಹೌದು. ಹೌದು.
ಅವಾಗ ಮಗನ ಹಾಲಗಲ್ಲ ಹವಳದ ತೊಟ್ಟಿಯನ್ನ ಮಗನ ನೋಡ್ತಾಳ. ಮುದ್ದಾದ ಮಗ ತೊಟ್ಟಿಲೊಳಗ ಆಡ್ತಿತ್ತು. ಎತ್ತಿ ತಗೊಂಡು ಎತ್ತಿ ಮಲಿ ಹಾಲು ಕುಡಿಸಿದ ತಾಯಿ ಸೂರಮ್ಮದೇವಿ.
ಕುಡಿಸಿಳು.
ಮಲಿ ಹಾಲು ಕುಡಿಸಿ ಹಾಲು ಏಳರಿಗೆ ಆಚೆ ಏಳರಿಗೆ ಹೊಚ್ಚಿ ಮಗನಿಗೆ ಆಶೀರ್ವಾದ ಮಾಡ್ತಾಳ.
ಹಚ್ಚಿ
ಮಗನೇ,
ಏನಂತ ಮಾಡ್ತಾಳವ?
ಇವತ್ತು ಲಾಸ್ಟ್ ನನ್ನ ಮಲಿ ಹಾಲು ಕುಡಿದ ನಿನಗ.
ಹೌದು.
ಮುಂದ ಕಾಡ ರುದ್ರಭೂಮಿ ಕೊದಲಿಗೆ ನಂದನ ಮಾಡಿದ ಮಾಯಕ್ಕ ಸಿಗ್ತಾಳ, ಮಾಯಕ್ಕನ ಕಡೆ ಹೋಗು.
ಮಾಯಕ್ಕನ ಕೈವಾಸಿ ಆಗು.
ಮಾಯಕ್ಕನ ಕೈವಶ ಆಗು. ಮಾಯಕ್ಕನ ಕೈವಶ ಅಕ್ಕಿ ಕಡೆ ಆಡಿ ಬೆಳೆದು ದೊಡ್ಡವಾಗಿ.
ಹೌದು.
ಮುಂದೆ ಬೀರಣ್ಣ ದೇವ್ರು ನೀ ದೊಡ್ಡವಾಗಿ ಬೆಳೆದಂತ ಸಂದರ್ಭದಾಗ ಎಲ್ಲಿ ಡೋಲಿ ಹೆಗ್ಗೇರಿ ಕೆರೆಯೊಳಗ ಶಿಷ್ಯನ ಕುಡ್ಕೋ, ಶಿಷ್ಯ ಮಾಳಿಂಗರಾಯನ.
ಮಾಳಿಂಗರಾಯನ.
ಮಾಳಿಂಗರಾಯ ಶಿಷ್ಯ ನಿನ್ನ ಮಾಳಪ್ಪಾಗಿರ್ತಕ್ಕಂಥವ ತಂದು ಎಲ್ಲಿಡ್ತಾನೋ ಶಿರಡೋನ ಮಟ್ಟಕ್ಕೆ ಇಟ್ಟಂತ ಸಂದರ್ಭದಾಗ ಶಿಷ್ಯನ ಕಡೆಯಿಂದ ಹುಲಿ ಹಾಲ ಬಂದು ಶಿವನೇ ಬೇಡು, ಹುಲಿ ಹಾಲು ಕೇಳು, ಅವಾಗ ನಾ ಹೆಣ್ಣು ಹುಲಿ ಆಗಿ ಹುಟ್ಟಿ ಬರ್ತೀನಿ ಅಂತೇಳಿ ಸೂರಮದೇವಿ ಆಗಿರ್ತಕ್ಕಂಥ ಬೀರಣ್ಣ ದೇವರಿಗೆ ಹಾಡಿ ಹರಿಸಿ ಕಳಿಸ್ಯಾಳ.
ಹೌದು.
ಮುಂದೆ ಯಾರಿಗೂ ಸೂರಮ್ಮದೇವಿ ಮಲಿ ಹಾಲು ಕುಡಿಸಲ್ಲ.
ಹೌದು.
ಆಕೆ ಅಟ್ಟೆ ಬಿಟ್ಟು ಮುಂದ ಬೀರಣ್ಣ ದೇವ್ರನ್ನ ಆರ್ಯನ ಕಳಿಸಿ ಮುಂದ ಸೂರಮ್ಮನ ಕೊಳದಾಗ ತಪ ಮಾಡಿದಳ.
ಮಾಡ್ಯಾಳ.
ಮುಂದ ಬೀರ ದೇವರಾಗಿರ್ತಕ್ಕಂಥ ಬೆಳೆದು ದೊಡ್ಡವಾಗಿ ಕನ್ಯೆ ಕಾಮರತಿಯನ್ನು ತಗೊಂಡು ಬಂದ ಲಗ್ನ ಆಗಿ ಮುಂದ ಶಿಷ್ಯನ ಕೂಡ್ಕೊಂಡು ಶಿರಡೋನ ಮಠದಾಗ ಶಿಷ್ಯ ಮಾಳಿಂಗರನ ಕಡೆಯಿಂದ ಹುಲಿ ಹಾಲು ಬೇಡ್ಯಾನ.
ಹಾಗೆ
ಹುಲಿ ಹಾಲು ಬೇಡುವಂತ ಉದ್ದೇಶ ಏನಿತ್ತಪ್ಪ ಅಂದ್ರ ಹಿಂದ ತಾಯಿಗೆ ಮಾತು ಕೊಟ್ಟಿದ್ದ.
ಏನಂತ?
ಏನಂತ, ಮಗನೇ ಇವತ್ತು ನೀ 7 ಮಂದಿ ದೈತರ ಕೈಯ ಹೂವಾಗಿ ಎದ್ದು ಹೋಗಪ್ಪ ಮಗನೇ.
ಹೌದು.
ನಿನ್ನ ಹಳ್ಳಿ ಹಳ್ಳಿಗೆ ಬಿಳಿಗುಡಿ ಹುಟ್ಲಿ.
ಬಿಳಿಗುಡಿ ಹುಟ್ಲಿ.
ಹಳ್ಳಿ ಹಳ್ಳಿಗೆ ಬಿಳಿಗುಡಿ ಹುಟ್ಲಿ. ನಿನ್ನ ಕುಸೂರ ಚಂದ್ರ ಇವರಿಗೆ ನೆಲವಂದ ಗಂಗೆ ಅರಿವರಿಗೆ ಪಾರೊಂದು ಪೊರವರಿಗೆ ಮಗನೇ ನಿನ್ನ ಕೀರ್ತಿ ಅಜರಾಮರವಾಗಿ ಇರ್ಲಿ. ನಿನಗೆ ಹಾಲು ಬೇಕಾದ್ರೆ ಇವತ್ತೇ ಲಾಸ್ಟ್ ನಿನಗೆ ಹಾಲು ಕುಡಿಸ್ತೀನಿ, ಮುಂದೆ ಹೊರತೆ ನಿಂಬೆಳಗುಡದಾಗ ಹೆಣ್ಣು ಹುಲಿಯಾಗಿ ನಾನು ಹುಟ್ಟಿ ಬರ್ತೀನಿ. ಶಿಷ್ಯನ ಕಡೆಯಿಂದ ನೀ ಕೇಳು, ಅವಾಗ ನಿನಗೆ ಹುಲಿ ಹಾಲು ಕೊಡ್ತೀನಿ. ಅವತ್ತು ನನ್ನ ಹಾಲು ಕುಡಿಯಕ್ಕೆ ಅನ್ನುತ್ತನ ಹಾಲು ನಿನ್ನ ಸಲುವಾಗಿನೇ ಮೀಸಲಿಡ್ತೀನಿ ಅಂತ ಹೇಳಕ್ಕೆ ಮಾಯಕ್ಕ ಯಾರು ಸೂರಮದೇವಿ.
ದೇವಿ ಹೆಣ್ಣು ಹುಲಿಯಾಗಿ ಬಂದು.
ಮುಂದೆ ಸೂರಾಮದೇವಿನ ಹೆಣ್ಣು ಹುಲಿ ಆಗಿ ಹುಟ್ಟಿ ಬಂದಾಳ. ಆಕೆ ಯಾಕಪ್ಪ ಅಂದ್ರ ಮುಂದೆ ಬೀರಣ್ಣ ದೇವರಿಗೆ ಯಾಕಪ್ಪ ಅದೇ ಹುಲಿ ಹಾಲು ಹಿಡ್ಕೊಂಬಂದು ಮಾಳಿಂಗರೇ ಕುಡಿಸಿದಾನೆ. ಇದನ್ನ ಬಿಟ್ಟ ಉತ್ತರ ಮತ್ತೊಂದೇನು ನೀವು ಅನ್ನಬಹುದು?
ಏನಂತ?
ಏ ತಂಗಿ, ನಿಮ್ಮ ಮಾಳಿಂಗರಾಯನ ಮಟ್ಟ ಮನೆಯವ್ರು ಎಲ್ಲಾರು ಹೇಳ್ತೀರಿ ಏನಂತೇಳಿ?
ಏನಂತ?
ಕಾಡ ರುದ್ರಭೂಮಿ ಕೊದಲಿಗೆ ನಂದನ ಬಣ ಕಂಚಾಳದ ಆಲದ ಮರದಾಗ ಬೀರದೇವರ ತೊಟ್ಲು ತೋಗುತ್ತಿತ್ತ.
ತೋಗುತ್ತಿತ್ತು.
ಮಾಯಕ್ಕ ತೊಟ್ಲ ಕೆಳಗಿಳಿಸಲು ಕೂಸು ನನಗ ಬೇಕು ನನಗ ಬೇಕಂತೇಳಿ ಅಕ್ಕೋ ಮಾಯವ ಜಗಳಾಡಿರು.
ಇಬ್ರು ಜಗಳಾಡಿರು.
ಜಗಳಾಡಿದಂತ ಸಂದರ್ಭದಾಗ ಕೂಸ ಆ ನಿರ್ಣಯ ಎರಳಿಗುಂತಿ ರಾಯನ್ನ ಬಂದ ನಿರ್ಣಯ ಮಾಡಿದ.
ಏನೋ ಎರಳಿಗುಂತಿ ರಾಯಣ್ಣ ಬಂದು
ನಿರ್ಣಯ ಮಾಡಿ ಏನಂತೇಳಿ, ಇಬ್ರು ಜಗಳಾಡ್ಲಿಕ್ಕೆ ಹೋಗಬೇಡ್ರಿ.
ಹೌದು.
ಕೂಸಿನ ತೊಟ್ಲವನ್ನು ಹೊತ್ತಿನ ಮೇಲೆ ಇಡಿ, ಹಾಲು ಹಳದಾಗ ಜಳಕ ಮಾಡ್ರಿ, ಕರಿಮುರಿ ಕಣ್ಣಿನ ಮೇಲೆ ತೊಟ್ಲ ಇಡ್ರಿ.
ಇಬ್ರು ಜಳಕ ಮಾಡ್ರಿ.
ಜಳಕ ಮಾಡಿ ಬಂದು 5 ಸುತ್ತು ಕೂಸಿನ ತೊಟ್ಲಕ್ಕ ಸುತ್ತ ಹಾಕ್ರಿ, ಯಾರಿಗೆ ಮಲಿ ಹಾಲು ಬೀಳ್ತಾ ಅವರೇ ತಗೊಂಡು ಜಾಪಾನ ಮಾಡಿರ್ತಾರೆ. ಎರಳಿಗುಂತಿ ರಾಯನ್ನ ಬಂದ ನಿರ್ಣಯ ಕೊಟ್ಟ ಇಬ್ರಿಗೂ ಅಕ್ಕ ಮಯೋ ಅಕ್ಕ ಮಯೋಗ.
ಹೌದು.
ಅವಾಗ ಅಕ್ಕವು ಬಂದು ಸಡನ್ ಆಗಿ ಬಂದ ಸುತ್ತ ಹಾಕ್ತಲ್ಲ, ಅಕ್ಕವು ಮಲಿ ಹಾಲು ಬೀಳುದಿಲ್ಲ.
ಬೀಳಿಲ್ಲ.
ಅವಾಗ ಮಾಯಕ್ಕ ಬಂದ ಸುತ್ತ ಹಾಕக்கூಡನೆ ಮಾಯಕ್ಕನ ಬಾಣಂತಿ ರೂಪ ಬಂದ ಮಾಯಕ್ಕಗ ಮಲಿ ಹಾಲು ಬಿದ್ದು ಅವನೇ ಬೀರದೇವ್ರನ್ನ ತಗೊಂಡು ಜ್ವಾಕ ಯತ್ನ ಮಾಡ್ಲು, ಬಟ್ಟಿದ್ದವನು ಬೆಟ್ಟನ ಮಾಡ್ಲು ಮಾಯಕ್ಕ.
ಹೌದು ಹೌದು.
ಅವಾಗ ಇಲ್ಲಿ ಎಲ್ಲಾರು ಹೇಳ್ತಾರೆ, ನಮ್ಮ ಮಾಳಿಂದ್ರನ ಮಟ್ಟ ಮನೆಯವ್ರು ಹೇಳ್ತಾರೆ, ಎಲ್ಲಾರು ಹೇಳ್ತಾರೆ ಏನಂತೇಳಿ?
ಏನ್ ಹೇಳ್ತಾರವ?
ಅವಾಗ ಅಕ್ಕರು ಕೇಳ್ತಾರ ಬೀರಣ್ಣಗ.
ಏನಂತ?
ಬೀರಣ್ಣ, ಮಾಯಕ್ಕನ ಹಾಲು ನೀ ಇವತ್ತು ನೀ ಸೇವನೆ ಮಾಡಿದಿ, ಮಾಯಕ್ಕಗ ಮಲಿ ಹಾಲು ಬಿದ್ದು ಅಕ್ಕಿ ಹಾಲು ಕುಡ್ದಿ.
ಹೌದು.
ಏನು ನನ್ನ ಹಾಲು ಯಾವಾಗ ಕುಡಿಯವ ಅಂದ್ ಅನ್ಲಕ್ಕಿ.
ನನ್ನ ಹಾಲು ಯಾವಾಗ ಕುಡಿಯವ?
ಲಕ್ಷ ಕೊಟ್ಟು ಕೇಳ್ರಿ ಹಿರಿಯರ್, ಇಲ್ಲಿ ಇವ್ರು ಕನ್ಫ್ಯೂಸ್ ಮಾಡ್ಕೋತಾರ.
ಹೌದು.
ನನ್ನ ಹಾಲು ಯಾವಾಗ ಕುಡಿಯವ ಅಂತ ಅಕ್ಕವ್ರು ಕೇಳಿದಾಗ ಬೀರಣ್ಣ ಹೇಳ್ತಾರ ತಾಯಿಗೆ, ಯವ್ವ ಯಾಕ ನನ್ನ ಹಾಲು ಯಾವಾಗ ಕುಡಿಯವ ಅಂತಂದ ಸಂದರ್ಭದ.
ಕೇಳಿದಾಗ ಏಯವ್ವ